ನಮಸ್ಕಾರ ಸ್ನೇಹಿತರೆ, ನಮ್ಮಲ್ಲಿ ಪ್ರತಿಯೊಬ್ಬರೂ ಈ ಭೂಮಿಗೆ ಒಂದು ವಿಶಿಷ್ಟ ಕಾರಣಕ್ಕಾಗಿ ಬಂದಿರುವೆವು. ಜೀವನ ಎಂಬುದು ಒಂದು ಅಮೂಲ್ಯವಾದ ಉಡುಗೊರೆ. ಅದನ್ನು ನಾವು ಹೇಗೆ ಉಪಯೋಗಿಸುತ್ತೇವೆ ಎನ್ನುವುದು ನಮ್ಮ ಮೇಲೆ ನಿಂತಿದೆ. ಜೀವನ ಎಂದರೆ ಕೇವಲ ಉಸಿರಾಡುವುದು ಅಲ್ಲ, ಅದು ಕನಸು ಕಾಣುವುದು, ಆ ಕನಸುಗಳನ್ನು ನಿಜಗೊಳಿಸಲು ಶ್ರಮಿಸುವುದು, ಸಂಕಷ್ಟಗಳನ್ನು ಎದುರಿಸುವ ಶಕ್ತಿಯನ್ನು ಹೊಂದುವುದು ಮತ್ತು ಮುನ್ನಡೆಯುವುದು. ಬಹುಮಾನವಾಗಿ ಜೀವನ ಸವಾಲುಗಳನ್ನು ಎಸೆದು ಬಡಿಸುತ್ತದೆ. ಕೆಲವೊಮ್ಮೆ ನಾವು ಸೋತು ಹೋಗಿದ್ದೇವೆ ಎನಿಸುತ್ತದೆ. ಆದರೆ ನೆನಪಿಟ್ಟುಕೊಳ್ಳಿ, ಗೆಲುವು ಎಂದರೆ ಕೇವಲ ಉದ್ದೇಶಕ್ಕೆ ತಲುಪುವುದು ಮಾತ್ರವಲ್ಲ, ಅದು ನಾವು ಎಷ್ಟೊಮ್ಮೆ ಬಿದ್ದು ಎದ್ದರೂ ಮುನ್ನಡೆದ ಹೆಜ್ಜೆಗಳ ಕಥೆಯೂ ಹೌದು. ಮಹಾನ್ ವ್ಯಕ್ತಿಗಳು ಯಾವತ್ತೂ ಸುಲಭದ ಮಾರ್ಗವನ್ನು ಆರಿಸಲಿಲ್ಲ. ಅವರು ಕಷ್ಟಪಟ್ಟು, ಹೆಣಗಿ, ಬಿದ್ದು ಎದ್ದು ಜಯಶಾಲಿಯಾಗಿದ್ದಾರೆ. ಬದುಕಿನಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಸವಾಲುಗಳಿರುತ್ತವೆ. ಆ ಸವಾಲುಗಳು ನಮ್ಮನ್ನೆಲ್ಲ ಪರೀಕ್ಷಿಸುತ್ತವೆ, ನಮ್ಮ ಧೈರ್ಯ, ನಂಬಿಕೆ ಮತ್ತು ಆಯಾಸಗಳನ್ನು. ಆದರೆ ಈ ಸವಾಲುಗಳನ್ನೇ ನಾವು ಸಾಧ್ಯತೆಗಳಾಗಿ ಪರಿವರ್ತಿಸಬಹುದು. ಜೀವನ ನಮ್ಮನ್ನು ಎಲ್ಲಿ ಮುರಿಯಲು ನೋಡುತ್ತದೆಯೋ ಅಲ್ಲಿ ನಾವೆಲ್ಲ ನಮ್ಮ ಶಕ್ತಿಯನ್ನು ತೋರಿಸಬೇಕಾಗಿದೆ. ಅಷ್ಟು ಮಾತ್ರವಲ್ಲ, ಜೀವನ ಎಂದರೆ ಸದಾ ಏರಿಳಿತಗಳ ಸಂಚಾರಿ. ಒಂದೇ ರೀತಿಯ ಸ್ಥಿತಿಯಲ್ಲಿ ನಾವು ಇರಲಾಗದು. ಉತ್ತಮ ಸಮಯವೂ ಬರುವುದು, ಕೆಟ್ಟ ಸಮಯವೂ ಬರುವುದು. ಆದರೆ ನಾವು ಹೇಗೆ ಪ್ರತಿಕ್ರಿಯಿಸುತ್ತೇವೆ ಎನ್ನುವುದೇ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಯಾರೋ ಒಬ್ಬ ಹೆಸರಾಂತ ವ್ಯಕ್ತಿಯ ಮಾತು, ಜೀವನ ಒಂದು ನಾಟಕದಂತಿದೆ, ನೀವು ನಾಟಕ ನಟರಾಗಬೇಕು. ಭಯಪಟ್ಟರೆ ನಾಟಕ ಮುಗಿಯುತ್ತದೆ. ಭಯವನ್ನು ಜಯಿಸಿ ಮುಂದೆ ಹೋಗುವುದು ಬದುಕಿನ ನಿಜವಾದ ಪರಿಕತೆ. ಮತ್ತೊಂದು ಮುಖ್ಯ ಸಂಗತಿ, ಜೀವನದಲ್ಲಿ ನಾವು ಯಾರಿಗೆ ಬೇಕಾದರೂ ಸಹಾಯ ಮಾಡಬೇಕು. ಸಹಾನುಭೂತಿ, ಮಮತೆ ಮತ್ತು ಒಳ್ಳೆಯತನ ನಮ್ಮ ಬದುಕನ್ನು ಬೆರಗುಗೊಳಿಸಬಲ್ಲವು. ಹಣ, ಪ್ರಭುತ್ವ, ಹೆಸರು ಎಲ್ಲವೂ ತಾತ್ಕಾಲಿಕ. ಆದರೆ ನೀವು ಮಾಡಿದ ಒಳ್ಳೆಯ ಕೆಲಸಗಳು, ನೀವು ಬಿತ್ತಿದ ಪ್ರೀತಿಯ ಬೀಜಗಳು ಸದಾಕಾಲ ಉಳಿಯುತ್ತವೆ. ಕೆಲಸದ ಮಹಾತ್ಮ ಕೈಲಾಸದ ಮಹಾತ್ಮ ಗಾಂಧೀಜಿ ಒಂದು ಪ್ರಸಿದ್ಧ ಮಾತು ಹೇಳಿದ್ದಾರೆ, ನೀವು ಬದಲಾಯಿಸಲು ಇಚ್ಛಿಸುವ ಜಗತ್ತಿಗೆ ನೀವು ಸ್ವತಃ ಒಂದು ಬದಲಾವಣೆ ಆಗಬೇಕು. ಅಂದರೆ ಬದುಕಿನಲ್ಲಿ ಬದಲಾವಣೆ ಬೇಕಾದರೆ ನಾವು ಬದಲಾಯಿಸಬೇಕು. ನಿಮ್ಮ ಚಿಂತೆಗಳು, ನಡವಳಿಕೆಗಳು, ನಂಬಿಕೆಗಳು ಇವು ನಿಮ್ಮ ಬದುಕನ್ನು ರೂಪಿಸುತ್ತವೆ. ಅರ್ಥಪೂರ್ಣ ಜೀವನ ಎಂದರೆ ದೊಡ್ಡ ಸಾಧನೆಗಳು ಮಾತ್ರ ಅಲ್ಲ, ಆದರೆ ದಿನದೊಂದು ಕ್ಷಣವನ್ನು ನೆನಪಿಗೆ ಉಳಿಸುವಂತಾಗಿಸುವುದು. ನಿಮ್ಮ ಕನಸುಗಳನ್ನು ಪಿಂಚಿಕೊಳ್ಳಿ, ಆದರೆ ಈ ಹೊತ್ತನ್ನು ಬಿಟ್ಟು ಬಿಡಬೇಡಿ. ಇಂದಿನ ದಿನವೇ ನಿನ್ನ ನವಬಾಳ ಆರಂಭ ಎಂಬ ಮಾತು ನೆನಪಿಟ್ಟುಕೊಳ್ಳಿ. ಜೀವನದಲ್ಲಿ ಧೈರ್ಯ ಬೇಕು, ಏಕೆಂದರೆ ಭವಿಷ್ಯ ಗೊತ್ತಿಲ್ಲ. ಆದರೂ ನಾವು ನಂಬಿಕೆಯಿಂದ ಹೆಜ್ಜೆ ಇಡುವಾಗ ಅದೇ ಧೈರ್ಯವನ್ನು ನಮ್ಮ ಬೆಳಕಾಗುತ್ತದೆ. ನಮ್ಮ ಪಥದಲ್ಲಿ ಕತ್ತಲೆ ಇದ್ದರೂ ನಮ್ಮ ಮನಸ್ಸಿನ ಒಳಗಿದ್ದ ಬೆಳಕು ಸಾಕು. ಅದೇ ಆಶೆ, ಅದೇ ದೃಢತೆ, ಅದೇ ಪ್ರೇಮ.
ನಮ್ಮ ಯಶಸ್ಸು ಎಲ್ಲಿಂದ ಆರಂಭವಾಗುತ್ತದೆ ಗೊತ್ತಾ? ನಮ್ಮ ಆತ್ಮವಿಶ್ವಾಸದಿಂದ. ನಾನಿಲ್ಲಿ ಸಾಧಿಸಬಹುದು ಎಂಬ ನಂಬಿಕೆ ಇಟ್ಟಾಗಲೇ ನಾವು ಮೊದಲ ಹೆಜ್ಜೆ ಇಟ್ಟಂತಾಗುತ್ತದೆ. ಈ ಸಮಯ ನಂಬಿಕೆಯಿಂದಲೇ ನಾವು ಗಗನ ಚುಂಬಿಸುವ ಕನಸುಗಳನ್ನು ನಿಜಗೊಳಿಸಬಹುದು. ಸಂದೇಹ ಮತ್ತು ತೊಂದರೆಗಳು ಬರುವುದು ಸಹಜ. ಆದರೆ ನೀವು ಸದಾ ನಿಮ್ಮ ಶ್ರೇಷ್ಠತೆಗೆ ನಿಲ್ಲಬೇಕು. ಏಕೆಂದರೆ ನೀವು ಜೀವಂತ ಇರುವ ಪ್ರತಿಯೊಂದು ಕ್ಷಣವೂ ಒಂದು ಅವಕಾಶ, ಹೊಸ ಭವಿಷ್ಯ, ಹೊಸ ಆರಂಭ, ಹೊಸ ಭರವಸೆ. ಇಂತಹ ಪ್ರೇರಣಾ ಪ್ರೇರಣಾದಾಯಕ ಬದುಕನ್ನು ಕಟ್ಟಿಕೊಳ್ಳುವುದು ನಿಮ್ಮೆಲ್ಲರ ಹೊಣೆ. ನಾವು ಪ್ರತಿದಿನ ಆಲೋಚನೆ, ಕ್ರಿಯೆ ಮತ್ತು ನಡವಳಿಕೆಯಲ್ಲಿ ಬದಲಾವಣೆ ತಂದರೆ ನಾವೇ ಇತರರಿಗೆ ಪ್ರೇರಣೆಯಂತಾಗುತ್ತದೆ. ಅಂತಿಮವಾಗಿ ನಾನು ಹೇಳಲು ಇಚ್ಛಿಸುವೆ, ನೀವು ನಿಮಗೆ ಬೇಕಾದ ಬದಲಾವಣೆ ಆಗಿದ್ದೀರಿ. ನಿಮ್ಮ ಕನಸುಗಳನ್ನು ಗುರಿಯಾಗಿಸಿ ಧೈರ್ಯದಿಂದ ಮುನ್ನಡೆಯಿರಿ. ಏಕೆಂದರೆ ಜೀವನ ನಿಮಗಾಗಿ ಕಾಯುತ್ತಿದೆ. ನೀವು ಅದನ್ನು ಹೇಗೆ ರೂಪಿಸುತ್ತೀರಿ ಎನ್ನುವುದೇ ನಿಜವಾದ ಕಲೆಯಾಗಿದೆ. ಧನ್ಯವಾದಗಳು.